ನಮ್ ಜೊತೆಗೆ ಇದ್ದ ನಮ್ ಬಾಸಲ್ಲಿ ಬಸ್ಸು, ಏ ಬಸ್ಸು. ಹಣ ಬಂದ, ಹಣ ಬಂದ, ಹಣ ಬಂದ.
ಪಿಗ್ಮಿಗ್ ಬತ್ತೆ ಅಂಕೋಲ ಬಾಲು, ಪಿಗ್ಮಿಗ್ ಬತ್ತೆ ಅಂಕೋಲ ಬಾಲು. ಬೀಡಿ ಕೊಡಂದ್ರೆ ಗೌಡೆ ಮಾಡ್ಬಾವ್ ಕೊಟ್ಟಿಯ ಯಾಕೆ ಕೋಲು? ಹಾಲ್ ಬಿದ್ದೋಗ್ಲಪ್ಪ. ಅಂಕೋಲದಲ್ಲಿ ಒಬ್ಬ ಅರಸು, ಅಂಕೋಲದಲ್ಲಿ ಒಬ್ಬ ಅರಸು, ಬೆಳಗಾದ್ರೆ ಸಾಕು ಬಾಡ್ಗಿಲ್ಲ ಅಂತಿರ್ತೀಯ ನಮ್ಮೂರು ಪುರುಷು. ಜಲ ನೋಡ್ಕೊಂಡು ಹೊಡಿತಿರು ಬಾವಿ, ಜಲ ನೋಡ್ಕೊಂಡು ಹೊಡಿತಿರು ಬಾವಿ, ನಾಲ್ಕಣೆ ಜಾಗಿದ್ರು ಸಾಕು ಏಜೆನ್ಸಿ ಮಾಡ್ತಿರ್ತೀಯ ನಮ್ಮೂರು ಕುಂಡೆ ರವಿ. ನಮ್ಮೂರಲ್ಲೇ ಫೇಮಸ್ಸು ಸುಗ್ಗಿ ಹೋಳಿ, ನಮ್ಮೂರಲ್ಲೇ ಫೇಮಸ್ಸು ಸುಗ್ಗಿ ಹೋಳಿ. ಬೆಳಗಾಗ ಅಂಗಡಿ ಕಲ್ಲೋದ್ರು ಸಾಕು ಲಕ್ಷದ್ದೇ ಮಾತಾಡ್ತಿರ್ತೀಯ ನಮ್ಮೂರು ಕೋಳಿ. ಬೇವರ್ಷಿಗೆ ಕಿಶಲ್ 30 ರೂಪಾಯಿ ಇದ್ರೆ 3 ಲಕ್ಷದ್ದೇ ಮಾತು. ಯಾವ್ದು ಉದ್ಧಾರ ಆಗುದಂದಿಯಲ್ಲ. ಕಾಮಿಡಿ ಫೇಮಸ್ಸು honebail ಗಿರೀಶ, ಕಾಮಿಡಿ ಫೇಮಸ್ಸು honebail ಗಿರೀಶ. ಬೆಳಗಾದ್ರೆ ಸಾಕು ನಟರ್ಕಲ್ ಫೋಟೋ ಹೊಡ್ಕೊಂತಿರ್ತೀಯ ಆಚಾರ್ಯ ಉಮೇಶ. ಏನು ಸತೀಶ? Bodyguard, come on.
ಏನ್ ಬಾಸ್?
ಕೈ ಗುಗ್ರಿದ್ಯಾ?
ಎಸ್, ಯಾಕೆ?
ಅವಾಗಿಂತ ಏನ ಕತ್ತಿತ್ತು ಮಾತ್ರ ಪುಕ್ಳಿ ರಿಕ್ಷಾ ಇಲ್ಲ. ಬಾಳ ಕೆಳಗಿರ್ಕೋಬೇಡ, ಗರ್ನಾಲ್ ಕೊಳೆ ಕೈಗೆ ತಾಗುದು.
ಬಾಸು, ಹೊಸ ಲುಂಗಿ ಉಟ್ಟಿದ್ದೀರಿ.
ನಾ ಮನೇಲಿ ಖಾಲಿದ್ದಾಗ ಮಾತ್ರ ಕಚ್ಚೆ ಉಟ್ಕೊಂಬವ. ಎಂತ ಕೇಳು, ನಮ್ಮವೇ ಬೆಳಗ್ಗೆ ಎದ್ಕೊಳುದು, ಗಂಜಿ ಮಡ್ಕೆ ತಕೊಂಡ್ ಕೆಲ್ಸಕ್ಕೋತಿದ್ದು. ನಂದೇನಿಲ್ಲ, ಗಂಜಿ ಬೆಂತ ಕಚ್ಚೆ ಬಿಡಿಸುದು, ಗಂಜಿ ಮಡ್ಕೆ ಇಡುದು, ಇಳಿಸುದು, ಮತ್ತೆ ಕಚ್ಚೆ ಉಟ್ಕೊಳ್ಳುದು.
ಯಾಕೆ?
ಮನುಷ್ಯತ್ವನ ಯಾಕೆ ಅಂತ ಕೇಳ್ತಿಲ್ಲ, ಆಸೆ ಮಾಡ್ಕ್ಯಾರ ನಿಮ್ಮ ಇಳಿಸುವವ. ಹೋಗಿ ಈ ಗ್ವಾಲೆ ಇಕ್ಕೊಂಡ್ರೆ ಆಯ್ತು, ಹಾಲ್ ಬಿದ್ದೋಗ್ಲಿ. ಬ್ಯಾಗ್ ಒಂದು ಒಟ್ಟು ಬಂದೋಯ್ತು, ಜೀವ ಹಗುರ ಮಾಡ್ಕೊಂಬ ಬೇಗಲೆ. ನಾವು ಶೆಕ್ಕ ಲೈಟ್ ಕೊಟ್ಟವ ತಕೊಂಡ್ರ. ನಾನು ಅವಾಗ ಸಣ್ಣದಿದ್ದೆ, ಶಾಲೆಗೆ ಹೋತೆ. ಅವಾಗ ಬಾಯ ಒಂದು ಪ್ರಶ್ನೆ ಕೇಳ್ತಿ ಮಗ, ಉತ್ತರ ಹೇಳು, ಅದು ಪ್ರಾರ್ಥನೆ ನಿಂತಾಗೆ. ನಾ ಹೇಳಿದೆ, ಬಾಯರೇ ನೀವು ಕೇಳುವುದಿಚ್ಚ, ನಾ ಹೇಳುವುದಿಚ್ಚ. ನಾಲ್ಕು ಚಕ್ರ ವಾಹನದಿಂದ ಏನು ಉಪಯೋಗ?
ಬಾಯರ್ಗೆ ಹೇಳ್ದೆ, ಬಾಯರೇ, ನಾಲ್ಕು ಚಕ್ರ ವಾಹನದಿಂದ ಏನ್ ಸತ್ತದ ಉಪಯೋಗನಿಲ್ಲ. ಅದೇ ಮದುವೆ ಆದ್ಮೇಲೆ ನಾಲ್ಕು ಕಾಲ್ ಮಂಚ ತಗೊಂಡ್ರೆ ಬಾಳ ಉಪಯೋಗ, ಒಂದ್ ಜೀವ ಬತ್ತಿದು ಅಂದೆ. ಬಾಯಿ ತಂಡಗಾರು. ಕಾಡೆಗೆ ಹಂಗೆ ಏನ್ ಮಾಡ್ದೆ, ಮತ್ತೊಂದು ಪ್ರಶ್ನೆ ಕೇಳ್ತು. ನೌಕರಿರೋ ಹುಡುಗ್ಗೆ ಕೂಲಿ ಮಾಡೋ ಹುಡುಗಿಯನ್ನು ಕೊಟ್ರೆ ಏನು ಉಪಯೋಗ? ನಂದು ಅಂದಾಜ್ಕೊಂಡು ಪಟ್ಗೆಟ್ಕ ಹೇಳ್ಬಿಡುದು. ನಮ್ಮಪ್ಪ ಅವಾಗ ಹೇಳ್ಕೊಡ್ತಿತ್ತ, ಯಾವ ಉತ್ತರಕ್ಕೂ ನೀ ಹೆದರುಕಿಲ್ಲ, ಧೈರ್ಯ ಮಾಡು. ಈಗ ಧೈರ್ಯ ಮಾಡ್ಕೊಂಡೆ ಬಂದೆ. ಅವಾಗ ಹಿಂದಿದಾಗಿಂತ ಕಾಲ್ ನೆಡಗ್ ನೆಡಗ್ ಹಿಂಗೆ ಅದು ಯಾ ನಮೂನಿ ಆಯ್ತು, ನಾಲ್ಕು ಸಲ ಹುಚ್ಚೋಯ್ಕ ಬಂದಿ. ಕಾಡೆಗೆ ಬಾಯ ಪ್ರಶ್ನೆ ಕೇಳ್ತಲ್ಲ ಅದು. ನಾ ಹೇಳ್ದೆ, ಬಾಯರೆ, ನೌಕರಿಯನ್ನು ಕೊಟ್ರೆ ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತ್ಯಾ, ಮನೆಗೆ ಬಂದಲ್ದೆ ಏನ್ ಮಾಡ್ತ್ಯಾ? ಹೆಂಡತಿ ಬೇಸಿಕ್ತಿದ್ದು ತಿಂತ್ಯಾ, ನೆಲಕ್ಕೆ ಮನಗ್ತ್ಯಾ, ಹೆಂಡತಿ ಕಾಟತ್ಕ ಮನಗುದು, ಮತ್ತೆ ಗಂಡ ಲೈಟ್ ಮಿಂಚೆ ಕಿಟ್ಕ ಹೇಳುದು, ಬಾಯ್, ಗುಡ್ ನೈಟ್. ನಾ ಹೇಳ್ದೆ, ಬಾಯ್, ನಮ್ದು ಹಂಗಿಲ್ಲ, ನಮ್ದು ಎಟ್ಟೇ ಕಾಯಿ ಮಡ್ಗೆ ಹತ್ಕ ಬರ್ಲಿ, ಎಟ್ಟೇ ಶಾಖಾಗ್ ಬರ್ಲಿ, ನಮ್ದೇನಿದ್ರು ಲೈಟ್ ಸಂಜಿಗೆ ಉಣುದು, ಸಂಜಿಗೆ ತಿರ್ಗಾಡುದು. ಮತ್ತೆ ರಾತ್ರಿಗೆ ಲೈಟ್ ಮಿಂಚ್ರ ಬಾಯ್ರೆ ನಿಮ್ಮಂಗೆ ನಾವು ಗುಡ್ ನೈಟ್ ಹೇಳುದಿಲ್ಲ ಅಂದೆ. ಮತ್ತೇನ್ ಹೇಳ್ತೀರಿ ಕೇಳ್ತಿದ್ದು. ನಮ್ದೇನಿದ್ರು ಲೈಟ್ ಮಿಂತೆ ಇತ್ಲಾಗ್ ಬಾ, ವಾಡೆ ಬದಿಗೆ ತಿರುಗ್, ಪಾಕಾಶಿ ಬದಿಗೆ ನೋಡು ಅಟ್ಟೆ ಅಂದೆ. ಬಾಯಾಗ ನೆಗ್ ಬಂದು, ಅಯ್ಯಪ್ಪ, ಇಟ್ಟು ರಾಶಿ ಜಂಡ್ಲ ಪೋಷಕನೇ ಕಾಲ್ ಮೇಲೆ ಉಗುಳ್ದ ಮೇಲೆ ನಾನು ಕಾಂಕೆ ತಾಕೋಯ್ತಾವಲ್ಲ ಅಂತ ಮ್ಯಾನ್ ನೋಡ್ತಿ. ಹಾಳು ಬಿದ್ದು ಕಾಂಕೆ ಅಲ್ಲ, ಈ ಮಂಡಗಾಂಕೆ ಬಾಯಿ ಉದ್ಕೊಂತಿತ್ತು. ಹಾಳು ಬಿದ್ದೋಗ್ಲಿ. ಕಾಡೆಗೆ ಶಾಲಿ ಬಿಟ್ಟೆ. ನಮ್ಮ ಪುರುಷ ಎಲ್ಲ ಬಾಡಿಗಿಲ್ಲ ಅಂತಿರ್ತೀನಲ್ಲ, ಒಳ್ಳೆ ಬಿಸ್ನೆಸ್ ಮಾಡಿದೆ, ಬೆಲಗೆಂಡೆ ಮಾರುದು. ಹೋದೆ ಒಂದ್ ಐದು ಚೀಲ ತುಂಬ್ಕೊಂಡು. ಪುರುಷು ಕೇಳ್ದೆ, ಗೋಕರ್ಣ ಬಾಡಿಗೆ ಎಷ್ಟ್ ತಗಂತಿ? ಚಂದ ಮಾಡಿ ಹೇಳ್ತಿ, ಅವ್ನು 300 ಕೊಡ. ಕೊಟ್ಟೆ. ಮತ್ತೆ ಬೇಗಲ್ ದೊಡ್ಡ ಕೆಲೆರ ಎಂಟ್ರಿ ಯಾರ್ದು ಗೊತ್ತಿದಲ್ಲ, ಮಾಸ್ ಎಂಟ್ರಿ. ಎಟ್ಟು ಕಾದ್ ಕಾದ್ ನಾಲ್ಕು ಸಲ ಹುಚ್ಚೈಕ ಬಂದಿ. ಹೆದರಿಕೆ ಹ್ಯಾಂಗಿದಿತ್ತು. ಈಗ ನೋಡ ನನ್ನ ಫ್ಯಾನ್ಸು ಹೆಂಗೆ. ಕಾಡೆ ಪುರುಷು ಅಲ್ಲಿ ಗೋಕರ್ಣ ಆಲ್ದ ಕೆರೆ ಘಟ್ಟ ಆದ್ಮೇಲೆ ಹೇಳ್ತ್ಯಾ, ಐದು ಪೊಟ್ಲೆ ಹಾಕೋದ್ರು ಸುಮಾರು ಒಂದು 500 ಬಾಡಿಗೆ ಬೀಳ್ಬೇಕಣ್ಣ. ಇವ್ ಎಂತ ಮನುಷ್ಯ, 300 ರೂಪಾಯಿಗೆ ಹೇಳ್ದನ 500 ರೂಪಾಯಿಗೆ ತಕೋದ ತಿರುಪತಿಗೆ. ಕಾಡೆಗೆ ಸಾಯ್ಲಿ ಅಂದ್ಕೊಂಡು ಒಂದು 500 ರೂಪಾಯಿ ಕೊಟ್ಟೆ. ಕಾಡೆ ನನ್ನ ಬೆಲಗೆಂಡೆ ವ್ಯಾಪಾರ ಭಾಳ ಫಾಸ್ಟ್ ಆಯ್ತು. ಅವನು ಕೊಟ್ಟರು ಕೊಟ್ಟೆ. ಕಾಡೆಗೆ ಏನು ಮಾಡುದು? ಲಾಸ್ಟ್ ನಂಗೆ 6:30ಗೆ ಬಸ್ ಇತ್ತು, ಇಲ್ಲ 6:20 ಆಗಿದ್ದು, ಒಂದು ಪಾಲು ಉಳೀತು. ಒಂದು ದ್ಯಾವ್ರು ಬಂದಂಗೆ ಅಜ್ಜಿ ಬಂತು. ಮತ್ತೆ ದಂಟು ತಗೊಂಡು ಕುಟ್ಕು ಕುಟ್ಕು ಮಾಡಿ ಸೆಟ್ ಮಾಕ ಬಂದಿದ್ದು. ಅಜ್ಜಿ ಕೇಳಿದೆ, ಅಜ್ಜಿ ಕೇಳ್ತಿ ಮತ್ತೆ, ತಮ್ಮ ಬೆಲಗೆಂಡೆಗೆ ಪಾಲ್ಗೆ ಹೆಂಗೆ ಮಾಡಿ? ಅಜ್ಜಿಗೆ ಹೇಳ್ದೆ, ಅಜ್ಜಿ ನಂಗೆ 10 ನಿಮಿಷ ಇತ್ತು, ನಾ ಬಸ್ಗೆ ಹೋಗ್ಬೇಕು, ಒಂದು 30 ರೂಪಾಯಿ ಕೊಡು. ಆಯಿತು, ದನೇಕೊಂದಿಟ್ಟು ತುಂಬ ಕೊಟ್ಟೆ. ತುಂಬ ಕೊಟ್ರೆ ಮತ್ತೆ ಅಜ್ಜಿ ಶರ್ಮ ಹಿಂಗೆ ತೆಗ್ದು ಹಿಂಗೆ ಹಾಕ್ತು ಕೋಲಲ್ಲಿ. ನಾನು ಕೂತ್ಕ ಇದ್ದವನಲ್ಲ, ಕಿಟ್ಕ ಹೇಳ್ತಿದ್ದು, ತಮ್ಮ ಕಾಲ್ ಬುಡ್ಕೊಂಡು ಬೆಲಗೆಂಡೆ ಬಿದ್ದಿದ್ದು ಅದು ಹೇಗೆ ಹಾಕೋಡು.
ಅಜ್ಜಿಗೆ ಹೇಳ್ದೆ, ಅಜ್ಜಿ ನೀ ಕುಟ್ಟುದು ನಂಗೆಲ್ಲ ಗುಟ್ಟಾಗಿದ್ದು, ಅದು ಬೆಲ್ಗೆಂಡೆಲ್ಲ ನನ್ನ ಶೆಡ್ಡರ್ದು ಹೆರಗ್ ಬಿದ್ದೋಗಿದ್ದು ಕಣಗೆಂಡೆ. ಹಾಳಾಗ್ ಹೋಗ್ಲಿ. ಸದ್ಯಕ್ಕೆ ಅಜ್ಜಿ ಹಿಂಗ್ ಒಂದ್ ಹೊಡೆನಲ್ಲ, ಹಿಂಗ್ ಹೊಡೆದ್ರು ನಾ ಹೋಗಿದ್ದೆ ನಮ್ಮ ಅಜ್ಜಂದಲ್ಲಿ. ಹಾಳ್ ಬಿದೋಲಿ. ಕಾಡೆಗೇನಾಯ್ತು? ಹಾ, ಮತ್ತೊಂದ್ಸಲ ಮಾಡ. ಅದೇ ಟುಣು ನುಣು ನುಣು. ಭಾಳ ಚಂದ ಆಯ್ತು ನಂಗೆ, ಇಚ್ಚಿಗೆ ಬರುದು ಕ್ಯಾಂಟ್ರಿ ಮಸ್ತ್ ಕೊಟ್ಟೆ. ಕಾಡೆಗೆ ನಮ್ಮನೆ ನಾನು ಬೇಜಾರ್ ಮೇಲೆ ಬಂದೆ, ಎಲ್ಲೋದ್ರು ಹೊಡ್ತ ತಿನ್ಕೊ ಬರುವುದಲ್ಲ, ಬೇಜಾರಾಯ್ತು. ಕಾಲ್ ತೊಳಕ್ ಹೋದೆ. ಕಾಲ್ ತೊಳಕ್ ಹೋದ್ರೆ ನಮ್ಮನೆ ಇಚ್ಚೆ ಮನೆ ಹೊಸ್ದಾಗಿ ಮದುವೆ ಆದವ ಹೇಳ್ತೀಯ ಏನಂತೆ, ಹೆಂಡತಿಗೆ ಹೊಸ್ದಾಗಿ ಚುಕ್ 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 ತುಪ್ಪ ಬೇಕೇ ತುಪ್ಪ. ಹೆಂಡತದೇನು ಗಾಬರಿ ಬಿದ್ದಿ, ಹಾ ಬೇಕು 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 ಬೇಕು. ಕಾಡೆಗದ್ದೆ ಒಂದು ವರ್ಷ ಆದ್ಮೇಲೆ ಮತ್ತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕರು. ಮತ್ತೆ ಬಂದ ಗಂಡ, ಚುಕ್ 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 ತುಪ್ಪ ಬೇಕೇ ತುಪ್ಪ. ಹೆಂಡತಿ ಯಾವಾಗ ಹೇಳ್ತಿದ್ದು ಒಂದು ಪಾಪು ತಕ ಬಂದಿದ್ದು, ತಮ್ಮ ಮನಗ್ನಲ್ಲ ಬೋಳಿ ಮನೆ ಬದಿ ಮನಗ್ ಶಾಯ. ನಂಗನಿಸ್ತು ಮದುವೆ ಆದಾಗ ಒಂದೇ ವರ್ಷ ಚಂದ ಮಾಡಿ ತುಪ್ಪ ತಿನ್ನುವುದು, ಕಾಡೆಗೆಲ್ಲ ಬೋಳಿ ಮಗ ಬೋಸಡಿ ಮಗ ಹಾಳಾಗೋಗು ನಾಶೆಗೋಗು. ಅದಕ್ಕೆ ನಂಗೆ ಅನಿಸ್ತು ಮದಿ ಹಾಕೊಂಡು ತುಪ್ಪ ತಿನ್ನೋದಕ್ಕಿಂತ ಮೂಗ್ನಲ್ಲಿ ಬರು ಸುಂಬಳ ತಗುದ ತಗುದೇ ಗತಿ. ಕಾಡೆಗೆ ಹಂಗೆ ಒಂದು ಮ್ಯೂಸಿಕ್ ಹಾಕೋಣ, ಅಚ್ಚಿಗಿಚ್ಚಿಗೆ ಸೇರಿದ ಹಿಂಗೆ ಹಾಕ್ಬೇಕು ನೋಡಲ್ಲ, ಹಿಂಗ ಡಾಡುಮ್ ಹಂಗೆ ನಿಂದೊಂದು ಶಾಡುಮ್ ಅಂಬುದು ಬಿಡ್ಬೇಕು. ಕಾಡೆಗೆ ಏನ್ ಮಾಡಿದೆ, ಎಲ್ಲಿಗೆ ಬಂದೆ, ತಪ್ಪೇ ಹೋಯ್ತಲ್ಲ. ಹಾ, ಕಡೆಗೆ ನಮ್ಮ ಮಾರನ ಸಾಹೇಬನ ಮದುವೆ ಆಗಿತ್ತು. ಸಾಹೇಬನ ಮದುವೆ ಆದ್ರಿಂದ ಮುಂದೆ ಕೂತು ನೋಡ ಕಲ್ ಕಲರ್ ಅಂಗಿ, ಆ ಗಣೇಶನೆಲ್ಲ ನೆಗ್ಗೆ ಹೊಡಿತಾ ಬಾ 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 ಬಾ. ಅದ್ ನೋಡ, ಆ ಸತೀಶ್ ನೋಡ ಉಲ್ಟಾ ಟೊಪ್ಪಿ ಹಾಕೊಂಡು ಮತ್ತೆ ನೋಡುವುದಿಲ್ಲ. ನಂಗೆ ಹಿಂಗ್ ನೋಡೋಕೆ ಹೆದರಿಕೆ ಆತಿದು. ಹಾಳು ಬಿದ್ದೋಗ್ಲಿ, ಇದು ಕಣ್ಣು ತಾಗಿದ್ರು ಇದು ಈ ನಮ್ಮನಿ ಜನ ಎಲ್ಲ ನಮ್ ತೇಕ್ ಬಾವನೆಲ್ಲ ನೋಡ್ತೀವ, ನೆಗ್ಗೆ ಹೊಡ್ಕೊಂತ ಇದು ಯಾವ ಮನ್ಯ. ಕಡೆಗೆ ಹಂಗೆ ಏನು ಸಾಹೇಬ್ರ ಮದಿಯಲ್ಲ, ನಮ್ಮ ದೋಸ್ತರೆಲ್ಲರೂ ಹೋದ್ರು. ಅಲ್ಲಿ ಸಾಹೇಬ್ರ ಊಟ ಮದಿ ಅಂದ್ಮೇಲೆ ಚಿಕನ್ ಊಟ ಇತ್ತು. ನಾವು ಮೊದ್ಲು ಉಣ್ಣುಕ್ ಹೋದ್ರು. ಉಣ್ಣುಕ್ ಹೋದ್ರೆ ನಮ್ದೇ ಒಂದು 10 ಟೇಬಲ್ ಪುಲ್ಲೆ. ಹಾಳಾಗೋಗ್ಲಿ, ಬಡ್ಸೋಕ್ ಹೋದ್ರು ನಮ್ಮ ಹೊಳೆಕೆರೆ ಹೆಂಗಸರು. ಹಾಳು ಬಿದ್ದೋಗ್ಲಿ, ಏನ್ ಮಾಡಿ ಸಾಹೇಬ್ರು? ಒಬ್ಳು ಚಂದ ಮಾಡಿ ಬಂತು ತಾಟ್ ತಗೊಂಡು ಟೊಕ್ಕು ಟೊಕ್ಕು ಟೊಕ್ಕು. ಮತ್ತೊಬ್ಳು ಕೋಸಂಬರಿ ಸ್ಟೈಲ್ ಮೇಲೆ ಹಾಕ್ತು ಬಂದಿದ್ದು. ನಮ್ಮ ದೋಸ್ತ ಒಬ್ಬ ದೊಡ್ಡ ಬಾಂಕ್ನೆ ಹೂಸ್ ಬಿಟ್ಟು ಮೇನೆ, ಹೂಸ್ ಬಿಟ್ಟು ದಾವಜ್ಜರು ಮಾಡಿ ಅವ್ರು ಗೊತ್ತಾಗುದಿಲ್ಲ ಮಕ್ಕಳೆಲ್ಲ ಇವರು. ಹಾ ನೋಡಿ ಹಿಂಗ್ ಬಿಟ್ಟೆ ಬ್ಯಾಗಲ್ಲಿ ಹೊಟ್ಟೆಗೊಳ್ದಂಗೆ ಮಾಡ್ಬಿಟ್ಟ ಅಂದ್ರೆ ನೀ ಬಿಟ್ಟದ್ದು ಅವ ಬ್ಯಾಗಲ್ಲಿ ಫೇಶಿಯಲ್ ಇಟ್ಟ. ಆದ್ರೆ ಅವ ಹೂಸ್ ಬಿಟ್ಟು ಹೊಡೆತಕ್ಕೆ ನಮ್ಮ ಬಳೆಕೆರೆ ಹೆಂಗ್ಸು ಕೋಸಂಬರಿ ತಾಟ ನೆಲಕ್ಕೆ.
ಮತ್ತೆ ಒಳಗೋದಳದು ಬರ್ನೆಲ್ಲ. ಮದಿ ಮುಗ್ದಿ ಮನೆಗೆ ಬಂದ. ಪಾಪ ಮನೆಗೆ ಬಂದ್ರು ನಮ್ಮ ಸಾಹೇಬ ಮಾರನಿನ ದುಬೈ ಹೋಗು ಆರ್ಡರ್ ಬಂತು, ದುಬೈ ಹೋದ. ಅದೇ ಒಂದು ವರ್ಷ ಬಿಟ್ಟು ನಮ್ಮನೆ ಬಾಗಿಲಿಗೆ ಬಂದ. ಅರೆ ಯಾವಾಗ ಬಂದೆ ಕೇಳಿದೆ, ಹೇಳುತ್ತೆ ಮತ್ತೆ, ಇಲ್ಲ ನಾನು ಹೋದ ವರ್ಷ ಹೋಗಿದ್ದಲ್ಲ ಮದುವೆ ಆದ ಮಾರನಿನೇ, ಈ ವರ್ಷ ಬಂದೆ, ಭಾಳ ಬೇಜಾರಾಯ್ತು. ಏನಾಯ್ತು? ಇಲ್ಲ ನಾ ಮದುವೆ ಆದ ಮಾರನಿನೇ ದುಬೈ ಹೋಗಿದ್ದೀ, ಬರುವವರೆಗೆ ನನ್ನ ಹೆಂಡತಿ ಮಕ್ಕಳಾಗ್ಬಿದ್ದಿರು. ಕಾಡೆಗೆ ನಮ್ಮ ದೋಸ್ತ ಅಂದ್ಮೇಲೆ ಮತ್ತೆ ನನ್ನ ಕೈಲಿ ಕೇಳ್ತಿ ಹೆಂಗೆ ಹಂಗಾಯ್ತು? ನಮ್ಮ ದೋಸ್ತ ಅಂದ್ಮೇಲೆ ಹೇಳೋಕ್ಕಾಗುದಿಲ್ಲಲ್ಲ, ಹಿಂಗೆ ಹಿಂಗೆ ಹಂಗೆ ಹಂಗೆ ಹಿಂಗೆ ಹಿಂಗೆ ಅಂತ. ಆದ್ರೆ ನಂಗೆ ಗೊತ್ತಾಗಿದ್ದು, ಆದ್ರೆ ನಾ ಹೇಳಿದೆ, ಒಂದು ಚಂದ ಕತೆ ಹೇಳ್ತಿ, ಚಂದ ಮಾಡಿ ಅರ್ಥ ಮಾಡ್ಕ. ಮತ್ತೆ ಹೇಳ್ತೆ, ಆಯ್ತು ಕೇಳು. ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಅವ ಶಿಕಾರಿಗೆ ಹೋಗ್ಬೇಕಾರೆ ಕೋವಿ ಬಿಟ್ಟಾಕೊಂಡು ಉದ್ದದಂಟು ಕೊಡೆ ತಕೋದ. ಮುಂದೊಂದು ಹಂದು ಬಂತು, ಹಿಂಗಿಡ್ದ. ಆದ್ರೂ ಸತ್ತು ಹೆಂಗೆ ಅಂತ ಕೇಳ್ದೆ. ಮತ್ತೆ ಹೇಳ್ತೆ, <laughs> ಬ್ಯಾರೆ ಹೊಡೆದ್ರಾಗುದು ನಂಗೆ ನಗ್ ಬಂದಿತ್ತೆ, <laughs> ನಿಂದಾದು ಇದೇ ಪರಿಸ್ಥಿತಿ. ಅದಕ್ಕೆ ಹೇಳುದು, ನಾವ್ ಇನ್ನೊಂದ್ ಮನೆಗೆ ಆಸೆಗಾರು ಹೋದ್ರೆ ನಮ್ಮ ಮನೆಗೆ ಬಂದು ಅರ್ಧಕ್ಕೆ ಹೋಗೋರು ಇರ್ತಿರು. ಆಚೆಗಿದ್ದವರು, ಈಚೆಗಿದ್ದವರು, ಮುಂದಿದ್ದವರು, ಹಿಂದಿದ್ದವರು. ಸರಿ ಕೇಳ್ಕಣಿ, ಕೇಳ್ಕಣಕ್ಕಾಗ್ದಿರೆ ನಮ್ಮ ಪ್ರಾಂಪ್ಟ್ಗೆ ಮಂಜುವಾಣಿ ಮಾರುತ್ತಣ್ಣಿವ ಅವನ ಕಲ್ ಬಂದು ವಿಚಾರಿಸ್ಕೊಂಡು ಹೋಗಿ ಹಿಂದ್ ಬದಿಗಾಗ. ಕಾಡೆಗೇನಾಯ್ತು? ಕಾಡೆಗೆ ನಂದು ಎಂತದಿಲ್ಲ, ಪಿಂಡ ಬಿಡುದು ಯಾರು ಸತ್ರೆ ಅವನೊಂದು 500 ರೂಪಾಯಿ ಕೊಟ್ರೆ ಮಾತ್ರ ಹಳ್ಳಕ್ಕೆ ಸೊಣೋದು, 100 200 ಕೊಟ್ರೆ ಬ್ಯಾಲೆ ಮನೆ ತೊಳೆದಾಕೋದು, ತೊಳುದು. ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದೆ, ಊರಿಗೆ ಬಿಡುಕ್ ಹೋದ್ರೆ ಏನಾದ್ರು ಮಾಡೋಕ್ಕಾಗುದಲ್ಲ, ಚಂದ ಮಾಡುವುದೇ. ಹೋದ್ರೇನು ಗದ್ದೆ ಬೈಲಲ್ಲಿ ಒಂದೇ ಮನೆ, ಗದ್ದೆ ಬೈಲಲ್ಲಿ ಒಂದು ಮನೆ, ಎಂತ ಚಂದ ಹೆಂಗಸು ಮಾರ್ಯ ಹೇಳ್ತಿದ್ದು, ನಮ್ಮ ಮನೇಲಿ ಯಾರು ಇಲ್ಲ, ನನ್ನ ಗಂಡ ಗದ್ದೆಗೆ ಹೋಗ್ಯಾ, ನನ್ನ ಮಗ ಶಾಲೆಗೆ ಹೋಗ್ಯಾ. ಮತ್ತೆ ಕೇಳಿದೆ, ನಂಗೆ ಮುಟ್ಟು ಅಂತಿದ್ ಮತ್ತೆ ಅದೊಂದು ಬಿಟ್ಟಿತ್ತ, ಹಾಳಾಗಿ ಹೋಗ್ಲಿ ಬೈಸ್ಕೊಂಡದಾಗಿತ್ತು ಮುಂದಿದ್ದವ್ರ ಕಲಿ. ಮತ್ತೆ ಕೇಳಿದೆ, ಏನು ಯಾರು ಇಲ್ಲ, ಮತ್ತೆ ಹಂಗೆ ಹೇಳ್ತೀನಿ ನಂಗೆ ಮುಟ್ಟು. ನಂಗೆ ಅನಿಸ್ತು ಹಿಂಗೆಲ್ಲ ಹೇಳುವರು ಸಾವಿರಕ್ಕೊಬ್ರಲ್ಲ, ತಡ ಮಣ್ಣೆಲ್ಲ ಅಪ್ಪು ಕೊಟ್ಟು ಬಿಟ್ಟೆ. ಬಿತ್ತು ಎರಡು ಕೆನ್ನೆ ಮೇಲೆ ಪೆಟ್ಟು. ಯಾಕೆ ಹೊಡೆದೆ? ನಾ ಮುಟ್ಟಂಡಂಗಲ್ಲಾಗಿತ್ತು, ಡೇಟ್ ಆಗೀತೆ. ಹಾಳು ಬಿದ್ದೋಗುದು ಈ ಹೆಂಗಸರಿಗೆ. ಡೇಟ್ ಆಗಿತ್ತು ಎಂಬ ಸರಿ ಹೇಳ್ಬೇಕು. ಮುಟ್ಟು ಮುಟ್ಟು ಅಂದ್ರೆ ನಮ್ಮ ದಳಕ್ಕೆ ನಮ್ಮ ಡೇಂಜರ್ ಹೋಗಿ ಹಿಂಗೆ ಹಾಕ್ಬಿಡ್ತು ಇವ್ರಿಗೆ. ಕಡೆಗೆ ಗಂಡಗೆ ಹೇಳಿದ್ರು ದೊಡ್ಡ ಲಪಡ ಆಗುದಲ್ಲ. ಹಿಂದೆ ಬದಿ ಬಾಗಿಲಿಂದ ಹಾರಕ ಬಂದವ ಕಡ್ಲೆ ಗೆದ್ದೆ ಎಲ್ಲ ಮೆಟ್ಟಾಕೊಂಡು ಇಲ್ಲಿಗೆ ಬಂದು ಮುಟ್ಟಿ. ಈಗ ಯಾವ್ದಾರು ಬತ್ತಿದೊಂದು ನೋಡು ಆ ಕೂಮ್ನಾಶಗಳು.
कहाँ चली रे बेंगलुरु देखने, कहाँ चली बा बेंगलुरु देखने, बेंगलुरु कर मालिक मुझे अंदर बुलाया, दरवाजा लगाया, बेंगलुरु कर मालिक मुझे अंदर बुलाया, दरवाजा लगाया, अंदर मुझे कोम्बो टिडिंग बिडिंग टिशा, अंदर मुझे कोम्बो टिडिंग बिडिंग ಟಿಶಾ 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 ಟಿಶಾ. ಹಿಂಗ್ಯಾಕ್ ನಿಂತ ನಿಮ್ಮ ಬಸ್ಸ? ಯಾಕ್ಲೇ ದಾರ್ಯಾಗ ಅದು ನಾ ಹೋಗೋ ದಾರ್ಯಾಗ ನಿಂತ ಸರಿಲೇ.
ಆ ನಮ್ಮನಿ ಕೆಲಸ ಬಿಡ, ಹುಚ್ಚಿ ಅಂತ ಒಯ್ಕೊಂಡ್ರೆ ಕಾಡಿಗೆ ನಾನೇ ಹಿಂಗೆ ಕಾಲಲ್ಲಿ ಸೋಕಾಕ್ಬೇಕಾಗುವುದು. ಕಾಡಿಗೆ ಗದ್ದು ಬಿಡು. ನಿನ್ನ ಹೆಸರೇನು?
ನನ್ನ ಹೆಸರು?
ಹೌದು, ಹೇಳ.
ನನ್ನ ಹೆಸರು ವಲ್ಲಿ.
ಅಯ್ಯಪ್ಪ, ಒಲ್ಲಿ ನಂಗ್ ಪಲ್ಲಿ ಅನ್ನಂಗಾಯ್ತು.
ಹಾ, ನಾ ಗ್ವಾರಿ ಮೇಲೆ ಅಡ್ಡಾಡೋದ್ ನೋಡಿ ನೋಡೋದಕ್ಕ ಪಲ್ಲಿ ಅಂತಿ.
ಪಲ್ಲಿ ಅಲ್ಲ, ನಂಗೆ ಅದಕ್ಕಲ್ಲ, ಪಲ್ಲಿ ಅದ್ರ ಲೈಕ್ ಆಗಿತ್ತು. ನಾ ಮ್ಯಾನ್ ಮೊಕ್ಕ ಮಾಡಿ ಪಕಾಯಿಸಿ ಬದಿ ಮನಿ ಕೈದ್ರ ನೀ ನನ್ನೆಲ್ಲ ಹಿಂಗ್ ಮಾಡಿ ಹತ್ತಾಕ ಹೋತಿದ್ದ. ಅದಕ್ಕೆ ನಂಗೆ ನೆನಪಾಯ್ತು.
ಅದು ಮಾಡ್ತದೆ ಪಲ್ಲಿ, ಇನ್ನೊಂದ್ ಮಾಡ್ತದೆ, ಸುಸ್ಸು ಮಾಡ್ತದೆ ಅದು.
ಅದು ಸೂಸು ಮಾಡಿದ್ರೆ ನನ್ ಮನ್ ಬೀಳ್ತಿತ್ತು ಕಾಲ್ ಮೇಲಂತ.
ಬಾಯ್ ತಕೊಂಡ್ ನೋಡು.
ನಾ ಕಾಲಲ್ಲಿ ಹಿಂಗ್ ನಿಂತ್ಕೊಂಡೆಲ್ಲ ಉದ್ದ ಆಗ್ತಿದ್ದೆ, ಮುಗ್ದೋಗಿತ್ತಲ್ಲ.
ಆ, ಹೌದು.
ಕಡೆಗೆ ಮತ್ತೆ ನನ್ನ ಹೆಸರು ಕೇಳಿ ಸಾಯನಲ್ಲ ನೀನು.
ನಿನ್ನ ಹೆಸರೇನ?
ನನ್ನ ಹೆಸರು ಚದುರ. ನಮ್ಮೂರು ಗುಳಾರೆ. ಕೆಳಗೋದ್ರೆ ಕಲ್ಗ, ಗುಳ್ಳೆ, ಗುಂಡ. ಹಂಗೆ ಮ್ಯಾನ್ ಬಂದ್ರೆ ನಮ್ಮ ಕೃಷ್ಣಂಡಿ ಬೊಂಡ ಎಲ್ಲ ತಿನ್ಕ ಬರುಗಾತಿದು. ನನ್ನ ಹೆಸರು ಚದುರ.
ಏ ತಡಕ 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 ತಡಕ.
ನನ್ನ ಕೆಲಸ ಏನ್ ಮತ್ತೆ? ತಡ್ಕೊಳಕ್ಕಾಗುದಿಲ್ಲ.
ಅಟ್ಟ ಅವಸರದಾಗ ಏಳ್ದಾಗ ಹುಟ್ಟೇನ?
ಅಲ್ಲ, ಬಾಳ ಹೇಲ್ ಬಂದಂಗತ್ತಿತ್ತು. ಎಲ್ಲಾರು ಹೋಗ್ ಬರ್ಬೇಕು. ನಮ್ಮ ರಘು ಕಲ್ ಹೇಳಿಕ್ಕಿ ಒಂದ್ ಬಾಟ್ಲಿ ನೀರ್ ಕುಡ್ಸಿಕ್ಕು.
ಅಲ್ಲ, ಮೊದಲ ಹೋಗ್ ಬರ್ಬೇಕಿಲ್ಲ, ಈಗ ನಿಂತ ನನಗೆ ಏನ್ ಬಂದೈತೆ ಅದು?
ಮಾಡ್ಲ ಹಾಳಾಗೋಗ್ಲಿ, ಅವಾಗಿಂತ ಹುಚ್ಚಿ ಹೋಯ್ದೆ ಅಣ್ಣಾಗಿ ನಾನು.
ಏ, ನಿಂದು ಏಟು ಉದ್ದ ಆಯ್ತಲ್ಲ ಮಾರಾಯ ಹೆಸರು.
ನಂದು ಹೆಸರು ಹಂಗೆ. ನಮ್ಮಪ್ಪ ಜನಿನ್ ಕಲ್ ಸಣ್ಣ ಕೈ ಹೇಳ್ತೀರ ಅನ್ಕೊಂಡು ಬೇಜಾರ್ ಮನ್ ದೊಡ್ಡ ಕಿಕ್ಕಿ ಹಂಗೆ.
ಆ, ಏನ್ ಉದ್ಯೋಗ ಮಾಡ್ತಿ?
ಹೌದು. ನನ್ಗೆ ಎಂತದಿಲ್ಲ, ಮಂತ್ರವಾದಿ. ಮನ್ಸ್ ಮಾಡ್ರಿ ನಿನ್ನ ಇಲ್ಲಿಂದ ಅಲ್ಲೂ ಕುಡ್ಸುವೆ. ಆದ್ರೆ ನಮ್ಮೂರ್ ಪಾರ್ಗೋಳು ಒಂದು ಹುಷಾರಿಲ್ಲ. ಇನ್ನಾಲೇನಾರು ಬಿಟ್ಟಿ ಅರ್ಸಿ ಗೊಂಜಿ ಆ ತಿತ್ತಿ ಎಲ್ಲ ಶೀಪ್ ಶೀಪ್ ಹತ್ತಾಕ್ ಬಿಡುವ. ಆದ್ರೆ ಅಂತ ಜಾಗದಲ್ಲಿ ನಮ್ ಕೋಳಿ ಲಕ್ಷ್ಮಣ ಒಂದಿಲ್ಲ. ಅವನ್ ಮತ್ತೆ ಕಿಲಾಡಿ ಉದ್ದು ಕಾಲು ಹಿಂಗ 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 ಅಂತ ಮನುಷ್ಯವ.
ಅವಂದು ಉದ್ದ ಅಂದಿತ್ರ ಮುರಿಯಾಕೇನ?
ಆ.
ಅವಂದು ಉದ್ದಿತ್ತಂದ್ರ ಲಟಕ್ ಪಟಕ್ ಚಟಕ್.
ಅವನು ಲಟಕ್ ಪಟಕ್ ಮಾಡ್ಕೊಂಬನಲ್ಲ.
ಆ,
ಅವನು ತಿಕ್ಕ ಹೊಡೆದು ಕಳ್ಸುವ ಅಂತ ಮನುಷ್ಯ.
ಎಲ್ಲಾರು ಹೊಡೆದಿರ್ಬೇಕಲ್ಲ ಅವ, ನಮ್ಮ ಮುಂದೆ ಹೊಡ್ಯಕ್ಕಾಗಲ್ಲ, ಅವಂದ ಠಂಕ್ ಅಂತ ಹೊಡೆದ್
ಗಾಡಿಗೆ ಮತ್ತೆ ಎಂತ ವ್ಯಾಪಾರ ಮಾಡ್ತೀನಿ ನೀನು?
ನಾನು ನೋಡಿಲ್ಲ, ಕಾಯಿಪಲ್ಯ ಮಾರ್ತೀನಿ, ಆಮೇಲೆ ಟೊಮೆಟೊ, ಸೌತಿಕಾಯಿ ಎಲ್ಲ ಮಾರ್ತೀನಿ. ಸೌತಿಕಾಯಿ ಇರೋರಿಗೆಲ್ಲ ಕೊಟ್ಬಿಟ್ಟೆ. ಇನ್ನು ಸ್ವಲ್ಪ
ಗಾಡಿಗೆ ಟೊಮೆಟೊ ಹೆಂಗ್ ಮಾಡಿ ಕೆಜಿಗೆ?
ಕೆಜಿಗೆ 40 ರೂಪಾಯಿ.
40 ಅಂದ್ರೆ 100 ಗ್ರಾಮ್ ರೇಟ್ ಆಯ್ತು.
100 ಗ್ರಾಮಿಗೆ ಏಟಾತ್ಲೆ?
100 ಗ್ರಾಮಿಗೆ ಎಟ್ಟಾತ?
ಹಾರು ಬಿದ್ದೋಳೆ ವ್ಯಾಪಾರ ಅಂತ.
ಆ 100 ಗ್ರಾಮಿಗೆ ಎಟ್ಟಾತ ಹೇಳಿ?
ಹಾ, 4 ರೂಪಾಯಿ.
ಇಲ್ಲ, 2.5 ರೂಪಾಯಿ ಆಯ್ತು.
ಹೆಂಗೆ ಇಡುವರೆ ಎತ್ತಿದು?
ಹಾ, 2.5 ಆತು.
ಇಲ್ಲ ಮಾರಿದ್ದದ 50 ಗ್ರಾಮ್ ಒಂದು ಹಾಳು ಬಿದ್ದೋಳೆ. ನೀನು ಎಂತ ಮನುಷ್ಯ, ನಂಗೆ ಮೋಸ ಮಾಡ್ತಿ.
ನಮ್ಮ ಲೆಕ್ಕದಲ್ಲಿ 2.5 ಆತು.
ಕಡೆ ಮತ್ತೆಂತ ತಂದಿ?
ಹಾ, ಮತ್ತೆ ಮೆಣಸಿನಕಾಯಿ.
ಅಯ್ಯಪ್ಪ, ಮೆಣಸಿನಕಾಯಿ ಬೇಡ, ನಮ್ ತುಕಾರಾಮ್ ಮುಂಚೆಲ್ಲ ತಿನ್ಕಂಡಿ. ಯಪ್ಪ ದೇವ್ರ, ಮೂಗ್ನಲ್ಲಿ ಪುಗ್ಲಲ್ಲಿ ಎಲ್ಲಾದ್ರಲ್ಲೂ ನೀರು. ಕಾಡೆಗೆ ನಮ್ಮ ಇವ ಶಿವಾನಂದಿವ ಟೈಲ್ಸ್ ಕೆಲ್ಸ ಕೊಟ್ಟು ಹೆಂಗ ಕೊಯ್ತಾ ಗೊಯ್ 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 ಅಂತ ಮನುಷ್ಯ. ಅವನೆಲ್ಲ ಕಡೆ ಒಂದ್ ಮಜ್ಜಿಗೆ ಹೇಳಿ ಅಂತಿನ ಒಂದ್ ಸಾಧಾರಣಕ್ಕೆ ಬಂದ. ಅದು ಪಾಪ ಮೆಣಸು ಕೊಟ್ಟೋಳು ಮತ್ತೆ ನಿಮ್ಮ ಅಬದಿಗೆ ನೋಡಿ.
ಇದು ಹುಬ್ಬಳ್ಳಿ ಸೈಡಿನ ಮೆಣಸಿನಕಾಯಿ.
ಅದೇ ಹೇಳ್ದೆ, ಅಬದಿಗೆ ನೋಡಿ.
ಬಾಯಾಗಿಟ್ರ ಭೋಗ್ಗಂಗ.
ಬಗ್ಗನೋಕಿಲ್ಲ ನಮ್ಗೆ ಬಗ್ಗಂಬೇಕು.
ಅದ ಹಾ, ಅಂದ್ರೆ ಇವ ನೀವು ಏನೇನ್ ಮಾಡ್ತೀರಿ ಅಂದ್ರೆ ನಿಮ್ ಕಡೆ ಏನಾರ ಸೌತಿಕ ಪೌತಿಕ ಅದಾವನು?
ನಮ್ದು ಸೌತೆಕಾಯಿ ಇತ್ತು, ಆದ್ರೆ ನಮ್ದು ಇಟ್ಸಾನ್ ಸೌತೆಕಾಯಿ ಇಲ್ಲ.
ಹಾ,
ಸಾಧಾರಣ ಹಿಂಗ್ ಹಿಂಗಿರ್ತ, ನಿಂಗ್ ಬಂದ್ರೆ ಹಿಂಗ್ ಹಗುಲ್ ಮೇಲೆ ಹೊತ್ಕೋಗಂಗಿರ್ಬೇಕು.
ಸೌತಿಕಾಯ.
ಹಾ, ಬೀಜ ಸೌತೆಕಾಯಿ.
ಯವ್ವ, ಅಲ್ಲ, ನಮ್ಮಪ್ಪ ಯಾವ ಬೀಜ ಹಾಕ್ಯಾನ ಈಟ್ ಹುಟ್ಟೆವು.
ನಿಮ್ಮ ಅಪ್ಪ
ನಿಮ್ಮ ಬೀಜರ ಎಂತಾವಿರ್ಬೇಕು, ನಿಮ್ಮ ಹೊಲಾರ ಎಂತದಿರ್ಬೇಕು, ನೀವ್ ಹೆಂಗಾರ ಬಿತ್ತಿರ್ಬೇಕು.
ನಮ್ದು.
ಎಂತ ಲಪ್ಪ ಎಂತ ಪಿಂಡ, ಅದು ಹೆಗಲ ಮೇಲೆ ಹೊತ್ಕೊಂಡು ಹೋಗ್ಬೇಕಂದ್ರ ನಿನ್ನ ಸೌತಿಕಾಯರ ಹೆಂಗಿರ್ಬೇಕು?
ಇಲ್ಲಿ ಕೇಳು ಹೇಳ್ತಿ, ನಿಮ್ಮ ಅಪ್ಪ ಹಾಕು ಬೀಜ ಪಾಂಡು ಅಂಗಡಿದು, ನಮ್ದು ಪಾಂಡು ಅಂಗಡಿದಲ್ಲ.
ಹ್ಮ್.
ನಮ್ಮ ಬಳೆ ಕಿರಿ ಹೆಂಗಸರು ವಾಟರ್ ಕೊಟ್ರೆ ಇಂತಿಂತದ್ ಕೊಯ್ದು ಕಡ್ದು ಕಡ್ದು ಬೀಜ ತೆಗ್ದಿಕ್ ಬಿಡ್ತಿರು.
ಯವ್ವ ನನಗ ಹಿಡಿಸ್ತ, ಯವ್ವ ನಿನ್ನ ಸೌತಿಕಾಯಿ ಹಿಡಿಸ್ತ.
ಮಾರೈತಿ, ನೀ ಹಂಗ್ ಮಾಡ್ಬೇಡ, ಮುಂದೆ ನಮ್ಮವೇ ನಮ್ಮಪ್ಪ ಎಲ್ಲ ಕೂತಿರು, ನನ್ನ ಮೊದ್ಲು ಎಳೆ ಉಳಿಸು, ಸಿಟ್ಟು ಬಂದ್ರಪ್ಪ ಕಿಡಕ್ ಬಿಡುವೆ.
ಹ್ಮ್.
ಕಡೆಗೆ ಹೆಂಗೆ ಲವ್ ಎಲ್ಲ ಮಾಡಿ ಹೆಂಗೆ
ಅದೇ ನೀನ್ ನೋಡಿದ ಕೂಡ ನನಗೂ ಹಂಗ ಅನ್ಸತೈತಿ.
ಖರೆ ಹೇಳು, ನಾನ್ ಮಂತ್ರವಾದಿ, ನಿನ್ ಕೈ ಕೊಡು ನೋಡಿ ಬಿಡ್ತಿ. ಇದೇನು ಹಾಳು ಬಿದ್ದವಳಪ್ಪ, ಹಿಂಗಾಲ ಇರುಕಿಲ್ಲ ದಡ್ಡಗಾರ ಇದೆ ಅಂತದ್ದು ನಮ್ಮ ಪಾಂಡವರು ಹಟ್ಟಿ ಬದಿ ಹೋಗಿದ್ದು.
ಯಾರವ ಪಾಂಡು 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 ಅನ್ಕೊಂಡು?
ನಮ್ಮ ಮ್ಯಾನಿ ಪೋಕೋ ಪ್ಯಾಂಟ್ ಆ ಪಾಂಡು. ಹಾ, ಕಾಡೆಗ ಒಂದು ಬರೀ ಹೋಶಿ ಆಡುದು 5 ರೂಪಾಯಿ, 71 ಕಾಡಿದ್ರೆ ಬಂದ್ರೆ ಯಾವುದು 17 ಬಂತಂದ್ರೆ ಹಾಳಾಗೋಗ್ಲಪ್ಪ, 71 ಕಾಡಿತ್ತೆ 17 ಬಂತು ಅಂಬುದು ನಮ್ಮ ವೆಹಿಕಲ್ ಬಣ್ಣನೆ ಮಾಡಕ್ಕೆ ಹೋಗುದು ಅಂತ ಪಾಂಡು. ಇದಕ್ಕೆ ಒಂದು ಕೆಲಸ ಮಾಡು, ಜನದ ದೃಷ್ಟಿ ಭಾಳ ಬಿದ್ದಿದ್ದು, ಇದು ಸಾಧಾರಣ ಹಂಗೆ ಬಿಡುಗಡೆ ಮಾಡೋಕಾಗ ನೀನೇನ್ ಕೆಲಸ ಮಾಡಿ ಹೇಳಿ, ನಾಳೆಗೆ ನಮ್ಮನೆ ಬಂದು ಮಂಡಲದೊಳಗೆ ಕೂತ್ರೆ ಅದೆಲ್ಲ ನಾನು ಬಗೆಹರಿಸ್ಕೊಡ್ತೀನಿ.
ಏನು
ಮತ್ತೊಂದೇನು, ಇದು ಸಾಧಾರಣ ಹಂಗೆಲ್ಲ ಮಾಡೋಕಾಗ ಎಲ್ಲ ಬಿಚ್ಚಿ ಬಿಚ್ಚಿ ನೋಡ್ಬೇಕು. ಇದು
ಏನ
ಬಿಚ್ಚುದಂದೇನು ಕಪಡಾನ್ ಮಾಡಿ ಅದಲ್ಲ, ಕೈ ರೇಖೆನ ಅಡ್ಡಡ್ಡಿದ್ದಲ್ಲ ರೇಖೆನ ಒಂದು A4 size ಅಡಿಯಲ್ಲಿ ಬಿಡಿಸ್ಬೇಕು.
ನೀವು ಸನ್ಯಾಸಿಗಳು?
ಸನ್ಯಾಸಿ ಅಲ್ಲ, ನೀ ತಪ್ಪು ತಿಳ್ಕೊ, ಮಂತ್ರವಾದಿ.
ಅದೇ ಹೇಳಿದ್ನಲ್ಲ, ಮನ್ಸು ಮಾಡ್ರಿ ನೀನು ಇಲ್ಲಿಂದಲೂ ಕುಳ್ಸೆ, ಅಲ್ಲಿಂದಲೂ ಕುಳ್ಸೆ. ಆದ್ರೆ ಬಾಳ್ ಬೇಡ, ಅಲ್ಲಿ ನಮ್ಮನಿತ್ತು ಕಾಂಗಾರ ಮನೆ ಅಂತ ಕೂತ್ಕೊಂಡ್ರೆ ಇದ್ರಕಿ.
ಮತ್ತೆ ಮಾಲೆ ಎಲ್ಲ ಹಾಕಿದೀರಾ?
ನಾ ಬೆಳಗ ಮಾಲೆ ಹಂಗೆ ಹಾಕುದು ನಾವು ನಿಮ್ಮಂತವ್ರು ನೋಡಿದಾಗ ಹಂಗ ಮಾಲೆ, ದೊಡ್ಡ ದೊಡ್ಡ ಸರ ಎಲ್ಲ ಹಾಕಂತ್ಯ.
ಕರ್ರಿ ಬಟ್ಟೆ ಎಲ್ಲ ಹಾಕಿರ ಅಯ್ಯಪ್ಪ ಸ್ವಾಮಿ ಗತೆ.
ನಾವು ಕರಿ ಬಿಟ್ಟು ಅಯ್ಯಪ್ಪ, ನೀ ಇಲ್ಲಿ ನೋಡ್ದು ಕರಿ, ಮತ್ತೆ ಬೇರೆ ಕಡೆಗೆ ಹೇಳ್ಬೇಡ, ಮತ್ತೆ ಸರಿ ಹಾಕಲ್ಲ ಹಂಗೆ.
ನನಗೆ ಯಾಕೋ ನಿಮ್ಮ ಮೇಲೆ ಲವ್ ಆಗಾಕತ್ತೈತಿ.
ಹಂಗಾರಿಗೊಂದು ನಿಂತಲೇ ಕೆಡಿಕ ಬಿಡುವ.
ಹಾ, ಹಂಗೆ ಆಗ್ಲಿ.
ಹಾ, ಆಯ್ತು, ಹೊಡಿ ಆ ಪರ್ದೆ ಎತ್ತ ಬವ.